ನೋಡಿ ವೀಕ್ಷಕರೇ, ಆ ವಿಡಿಯೋದಲ್ಲಿ ಅರ್ಧ ಆಗಿತ್ತು, ಈಗ ಮುಂದುವರಿಸ್ತೀನಿ. ಈ ಸಂದರ್ಭದಲ್ಲಿ ನಾವೇನಾದರೂ ಈ ಕಿಂಗನ್ನ B4 ಇಟ್ಬಿಟ್ರೆ ಇದು ಸ್ಟೇಲ್ಮೇಟ್ ಆಗುತ್ತೆ. ಹೆಂಗೆ ಸ್ಟೇಲ್ಮೇಟ್ ಆಗುತ್ತೆ ಅಂದರೆ, A1ಗಿಟ್ಟರೆ ಇಲ್ಲಿ C3ಯಲ್ಲಿರ್ತಕ್ಕಂತಹ ಬಿಷಪ್ಪು ಚೆಕ್ ಆಗುತ್ತೆ. B2ಗೂ ಇಡೋಕ್ಕೆ ಬರಲ್ಲ, ಯಾಕಂದರೆ D3ಯಲ್ಲಿರ್ತಕ್ಕಂತಹ ಬಿಷಪಿಂದ ಚೆಕ್ ಆಗುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಸ್ವಲ್ಪ ಜಾಗರೂಕರಾಗಿ ನಾವು ಆಡಬೇಕಾಗುತ್ತೆ. ಈಗ ನಾವೇನು ಮಾಡಬೇಕಪ್ಪ ಅಂದರೆ, ಈ ಒಂದು ಬಿಷಪ್ಪನ್ನು ಇನ್ನು ಸ್ವಲ್ಪ ಹಿಂದ್ಗಡೆ ತಗೊಂಡೋಗ್ಬೇಕು. ನಾವು ರಾಜನನ್ನು ಮುಂದೆ ಬಿಟ್ಟರೆ ಅನುಕೂಲ ಆಗುತ್ತೆ. ಈಗ ಅವರು ಮತ್ತೆ ಇಲ್ಲಿ ಬರ್ತಾರೆ. ಇಲ್ಲಿ ಬಂದಾಗ ಈ ಒಂದು ಬಿಷಪ್ನ ನಾವು ಹಿಂದ್ಗಡೆ ತಗೊಂಡೋಗ್ಬೇಕು. ಈಗ ಅವರಿಗೆ ಸಾಧ್ಯತೆ ಇರೋದು ಇಲ್ಲಿ ಅನಿಸುತ್ತೆ. ಇಲ್ಲಿದ್ದಾಗ ನಾವೇನು ಮಾಡಬೇಕು, ಚೆಕ್ ಕೊಡಬೇಕು. ಚೆಕ್ ಕೊಟ್ಟ ತಕ್ಷಣ ಅವರು A3ಗೆ ಬರ್ತಾರೆ. A3ಗೆ ಬಂದ ತಕ್ಷಣ ನಾವು ಮತ್ತೆ ಕಿಂಗನ್ನ ಮೂವ್ ಮಾಡಬೇಕು. ಕಿಂಗ್ ಮೂವ್ ಮಾಡಿದಾಗ ಅವ್ರು A4ಗೆ ಹೋಗಕ್ಕೆ ಬರಲ್ಲ, ಮತ್ತು A2ಗೆ ಬರ್ತಾರೆ. A2ಗೆ ಬಂದ ತಕ್ಷಣ ನಾವು ಕಿಂಗನ್ನು C2ಗೆ ಮೂವ್ ಮಾಡಬೇಕು. C2ಗೆ ಮೂವ್ ಮಾಡಿದರೆ ಇಲ್ಲಿಗೆ ಹೋಗ್ತಾರೆ, ಆದರೆ ಇಲ್ಲಿಗೆ ಹೋಗಿ ಬರಲ್ಲ, C2ಗೆ ಹೋಗ್ತಾರೆ. ಈಗ ಅವರು ಅಕಸ್ಮಾತು A3ಗೆ ಬಂದ್ರಂದರೆ ನಾವು ಬಿಷಪ್ಪನ್ನು F8ಅಲ್ಲಿಟ್ಟು ಚೆಕ್ ಆಗುತ್ತೆ. ಚೆಕ್ ಆದ ತಕ್ಷಣ ಅವರಿಗೆ A4ಗೆ ಹೋಗಕ್ಕೆ ಬರಲ್ಲ, B3ಗೆ ಹೋಗೋಕ್ಕೂ ಬರಲ್ಲ, ಮತ್ತು A2ಗೆ ಬರ್ತಾರೆ. A2ಗೆ ಬಂದ ತಕ್ಷಣ ನಾವು ಈ ಒಂದು ಬಿಷಪ್ಪನ್ನು F7ಅಲ್ಲಿಟ್ಟರೆ ಚೆಕ್ ಆಗುತ್ತೆ. ನೋಡಿ ವೀಕ್ಷಕರೇ, F7ಅಲ್ಲಿಟ್ಟರೆ ಚೆಕ್ ಆಗುತ್ತೆ. ಈ ಸಂದರ್ಭದಲ್ಲಿ ಅವರಿಗೆ A3ಗಿಟ್ಟರೆ ಇಲ್ಲಿ ಬಿಷಪ್ ಇದೆ, B3ಗಿಟ್ಟರೆ ರಾಜರಾಜ ಹತ್ರ ಬರೋಂಗಿಲ್ಲ, B2ಗೂ ರಾಜರಾಜ ಹತ್ರ ಬರೋಂಗಿಲ್ಲ, B1ಗೂ ರಾಜರಾಜ ಹತ್ರ ಬರೋಂಗಿಲ್ಲ. ಈಗ ಉಳಿದಿರ್ತಕ್ಕಂಥ ಪ್ಲೇಸ್ ಯಾವುದಪ್ಪ ಅಂದರೆ A1. ನೋಡಿ ವೀಕ್ಷಕರೇ, ವಿಡಿಯೋವನ್ನು ಪಾಸ್ ಮಾಡಿ ನೋಡಿ, ಹಾಗೂ ಸಾಧ್ಯವಾದರೆ ಚೆಕ್ಮೇಟ್ ಹೇಗಾಗುತ್ತೆ ಅಂತೇಳಿ ಗಮನಿಸ್ರಿ. ನಿಮಗೆ ಉತ್ತರ ಯಾವಾಗಲೇ ಸಿಕ್ಕಿದೆ ಅಂತ ಭಾವಿಸಿದ್ದೀನಿ. ಸರಿ, ನೀವು ಖಂಡಿತವಾಗ್ಲೂ ಆ ಮೂವನ್ನು ಕಂಡುಹಿಡಿದಿದ್ದರೆ ನೀವು ಆಟದಲ್ಲಿ ಖಂಡಿತವಾಗಿಯೂ ಸ್ವಲ್ಪ ಮುಂದೆ ಹೋಗಿದ್ದೀರ ಅಂತೇಳಿ ಭಾವಿಸ್ತೀನಿ. ಸರಿ ವೀಕ್ಷಕರೇ, ನಿಮ್ಮ ಊಹೆ ಸರಿಯಾಗಿದ್ದರೆ ಈಗ ನಾವು ಬಿಷಪ್ನ G7ಗೆ ಇಡಬೇಕು.
ನೋಡಿ ವೀಕ್ಷಕರೇ, ಬಿಷಪ್ಪನ್ನು G7ಗೆ ಇಟ್ಟ ತಕ್ಷಣ ಇಲ್ಲಿ ಚೆಕ್ ಮೇಟ್ ಆಗಿದೆ, ಕಾಣಿಸ್ತಾ ಇದೆ ಅಂತ ಭಾವಿಸಿದ್ದೀನಿ ವೀಕ್ಷಕರೇ. A2ಗಿಟ್ಟರೆ F7 ಇರ್ತಕ್ಕಂಥ ಬಿಷಪ್ ಚೆಕ್ ಆಗುತ್ತೆ. B1ಗೆ ಬಂದರೆ ರಾಜ ಹತ್ರ ಬರುತ್ತೆ, B2ಗೆ ಬಂದರೆ ರಾಜರಾಜ ಹತ್ರ ಬರುತ್ತೆ, A2ಗೆ ಬಂದರೆ ಚೆಕ್ ಆಗಿದೆ ಹಾಗೂ G7ನಿಂದ ಬಿಷಪಿಂದ ಚೆಕ್ ಆಗಿದೆ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ನಾವು ಎರಡು ಬಿಷಪ್ ಇದ್ದಾಗ ರಾಜನನ್ನು ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ತಿಳ್ಕೊಂಡ್ವಿ. ನೀವು ಯಾವುದೇ ಕಾರಣಕ್ಕೂ ಎರಡು ಬಿಷಪ್ ಇದ್ದಾಗ ಡ್ರಾ ಅಂತೇಳಿ ಒಪ್ಕೊಳಕ್ಕೆ ಟ್ರೈ ಮಾಡಬೇಡ್ರಿ. ಇಲ್ಲಿ ಒಂದು ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸ್ರಿ. ಯಾವಾಗಲೂ ಈ ರೀತಿ ಚೆಕ್ಮೇಟ್ ಆಗಬೇಕಾದ್ರೆ ನಿಮ್ಮ ಕಿಂಗು ರಾಜನ ಹತ್ರ ಅಂದರೆ ಒಂದು ಮನೆ ದೂರ ಇಲ್ಲಿರಬೇಕು. ಬಿಷಪ್ ಆದಷ್ಟು ದೂರ ಇದ್ದಷ್ಟು ಆದಷ್ಟು ಬೇಗ ಚೆಕ್ಮೇಟ್ ಆಗುತ್ತೆ. ಆಮೇಲೆ ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಚೆಕ್ಮೇಟ್ ಆಗಲ್ಲ. ಕಾರ್ನರ್ A1, A8, H1 ಹಾಗೂ H8ಅಲ್ಲಿ ಮಾತ್ರ ಚೆಕ್ಮೇಟ್ ಆಗುತ್ತೆ. ಸಾಧ್ಯವಾದಷ್ಟು ಕಡಿಮೆ ಸಮಯದಲ್ಲಿ ಇದನ್ನು ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ನೀವು ಮನೆಯಲ್ಲಿ ಬೋರ್ಡನ್ನು ಇಟ್ಕೊಂಡು ಬೇಕಿದ್ರೆ ಟ್ರೈ ಮಾಡ್ಬೋದು. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತೇಳಿ ಭಾವಿಸಿದ್ದೀನಿ ವೀಕ್ಷಕರೇ. ಇಂತಹ ಹೆಚ್ಚು ಹೆಚ್ಚು ಚದುರಂಗದಾಟದ ಕುರಿತು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹದಾಯಕ ಸಬ್ಸ್ಕ್ರೈಬ್ ನಮ್ಮನ್ನು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸುತ್ತೆ. ವೀಕ್ಷಕರೇ, ಈ ವಿಡಿಯೋ ಹೇಗಿದೆ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ನೀವು ನಮಗೆ ಸಲಹೆ ಸೂಚನೆಗಳನ್ನು ನೀಡಬಹುದು. ನಿಮ್ಮ ಸಲಹೆ ಸೂಚನೆಗಳನ್ನು ನಾವು ಧನಾತ್ಮಕವಾಗಿ ಸ್ವೀಕರಿಸ್ತೇವೆ ಹಾಗೂ ಮುಂದಿನ ವಿಡಿಯೋದಲ್ಲಿ ನೀವು ಹೇಳುವಂತಹ ಅಂಶಗಳನ್ನು ಪರಿಗಣಿಸಿ ಒಳ್ಳೆಯ ಒಂದು ಕಂಟೆಂಟನ್ನು ತರೋದಕ್ಕೆ ನಾವು ಪ್ರಯತ್ನಿಸುತ್ತೇವೆ. ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ತಾಳ್ಮೆಯಿಂದ ವೀಕ್ಷಿಸಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ವೀಕ್ಷಕರೇ, ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆಯೋದು ಬಿಡಿ. ಜೈ ಹಿಂದ್, ವಂದೇ ಮಾತರಂ. ಧನ್ಯವಾದಗಳು.